ಬೇಡದು ಹಂಗೆ ಮಾತಾಡ್ತಿರ್ತಾರೆ. ನೀವು ಆ ಚಂದ ಕನ್ನಡ ಮಾತಾಡಿದ್ರಿ, thank you. ಭಾಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ, ದುಡಿಯಾಕ ಬರ್ತಾರ. ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ, ಕೆಲವು ಕೆಲವು ಜನಕ್ಕೆ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾರ್ಡಮ್ ಅಂತ ಸಿಗ್ತೈತಿ. ಅದ್ರ ಹಿಂದೆ ಭಾಳ ಹೊಟ್ಟೆ ಹಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ, ಹೊಟ್ಟೆ ಹಸ್ಕೊಂಡಿರುವಂಥ ದಿನಗಳಿರ್ತವೆ, ಎಫರ್ಟ್ಸ್ ಇರ್ತವೆ, ಹ್ಯುಮಿಲಿಯೇಷನ್ಸ್ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನನ್ನ ಗೆಳೆಯ ಈ ಮಟ್ಟಕ್ಕೆ ಬಂದಾನೆ, ನಂಗೆ ಭಾಳ ಹೆಮ್ಮೆ ಐತಿ. ನಾನು ಬಾಗಲಕೋಟೆಯಿಂದ ಇಳಕಲ್ಲಿಂದ ಫಸ್ಟ್ ಕೆಂಪ್ ಬಸ್ ಹತ್ಕೊಂಡ ಬಂದವ್ರು ನಾವು. ನನ್ನ ಮೊದಲನೇ ದಿವಸದಿಂದ, ನನ್ನ ಮೊದಲನೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದನ. ನಾ ಇವತ್ತ ತಡಗೆ ಸ್ವಲ್ಪ ಪರಿಚಯ ಇರ್ಬೇಕು ಮಂದಿಗೆ, ಇನ್ನ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ಒಂದು ಸಹಕಾರ, ನಿನ್ನ ಒಂದು ಒಲವನ್ನ ಯಾವತ್ತೂ ಮರೆಯೋದಿಲ್ಲ. You are always my darling. Lovely ಅಂತ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ, ಅದು ಅವಂಗೆ ಇಟ್ಟಿರೋದು. <laughs> He's lovely. ಮನುಷ್ಯನ ಹೆಂಗದ ನಾವು ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ. ಭಾಳಷ್ಟು ಭಾಳಷ್ಟು ಒಳ್ಳೇದಾಗ್ಲಿ. 2018ರಾಗ ಎರಡು ಪಾತ್ರಗಳು ಭಾಳ ಫೇಮಸ್ ಅದು, ಭಾಳ ಕೋಟಿ ಕೋಟ್ಯಾನುಗಟ್ಲೆ ಜನರ ಹೃದಯನಾಗ್ಯದು, ಡಾಲಿ ಮತ್ತೆ ಚಿಟ್ಟೆ ಅಂತ. ಈಗ ಮತ್ತೆ ಇಬ್ರು ಒಬ್ಬರ ಹತ್ರ 14ನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆಗುತ್ತೆ ಅವತ್ತ. ಇಬ್ಬರು ಪಿಕ್ಚರ್ಗೂ ಒಳ್ಳೇದಾಗ್ಲಿ. ಈ ಸರಿ ಬಾಕ್ಸ್ ಆಫೀಸ್ನಲ್ಲಿ ಲೂಟೆ ಮಾಡ್ಲಿ, ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ. ನಮ್ಮ ಚೇತನ್ ಅವರಿಗೆ, ನಿರ್ಮಾಪಕರಿಗೆ, ಪಾಟೀಲ್ರಿಗೆ, ಸಿನಿಮಾದಲ್ಲಿ ದುಡಿದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಲಿಗೆ ಹೊಡೆಯವ 14ಕ್ಕ.